Hi everyone, welcome back to YouTube channel. ಬಹಳಷ್ಟು ವಿದ್ಯಾರ್ಥಿಗಳಿಗೆ ಈ ಒಂದು U G C E T ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಯು ಜಿ ನೀಟ್ ಎರಡು ಯು ಜಿ ನೀಟ್ ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡು ಅರ್ಜಿ ಒಂದೇನಾ ಅಂತ ಹೇಳಿ ಕನ್ಫ್ಯೂಷನ್ ಇದೆ. ಬಹಳಷ್ಟು ಪೋಷಕರು ಮೀಟಾಗಿ ಕೇಳ್ತಾ ಇದ್ರ, ಬಹಳಷ್ಟು ಒಂದು ವಿದ್ಯಾರ್ಥಿಗಳು ಕೇಳ್ತಾ ಇದ್ರ. ಇನ್ನೊಂದು, ಈ ವರ್ಷ ಬಹಳಷ್ಟು ಬದಲಾವಣೆ ಮಾಡಲಾಗಿದೆ. ಈ ಒಂದು U G C E T ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಹಳಷ್ಟು ಬದಲಾವಣೆ ಮಾಡಲಾಗಿದೆ. ವೆರಿಫಿಕೇಶನ್ ಮಾಡೆಲ್ ಕೂಡ ಪ್ರಾರಂಭ ಮಾಡಿದೆ. ಅಂದರೆ ವೆರಿಫಿಕೇಶನ್ ಮಾಡೆಲ್ ಅಂದ್ರೆ ಏನು, ಯಾವ ರೀತಿ ನೀವು ವೆರಿಫಿಕೇಶನ್ ವರ್ಕ್ ಮಾಡುತ್ತೆ, ಯಾವ ರೀತಿ ಆನ್ಲೈನಲ್ಲಿ ವೆರಿಫಿಕೇಶನ್ ಮಾಡಲಾಗುತ್ತೆ, ಎಲ್ಲವನ್ನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದೇನೆ. ಅದಕ್ಕಿಂತ ಮುಖ್ಯವಾಗಿ ಈ ಒಂದು ವಿಡಿಯೋ ನೋಡ್ತಾ ಇರುವಂಥ ಪ್ರತಿಯೊಬ್ಬ ಸಿ ಇ ಟಿ ಹಾಗೂ ನೀಟ್ ವಿದ್ಯಾರ್ಥಿಗಳು, ಹೊಸದಾಗಿ ನೋಡ್ತಾ ಇರುವಂಥ ವಿದ್ಯಾರ್ಥಿಗಳು ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ರೀತಿಯ ಸಿ ಇ ಟಿ ಹಾಗೂ ನೀಟ್ ರಿಲೇಟೆಡ್ ನಾನು ಬಿಡುವ ಪ್ರತಿಯೊಂದು ವಿಡಿಯೋಗಳು ಬಹಳಷ್ಟು ಮುಖ್ಯವಾಗಿರುತ್ತೆ. ಪ್ರತಿಯೊಂದು ಹಂತ ಹಂತವಾಗಿ ತಿಳಿದುಕೊಂಡು ನೀವು ಒಂದು ಉತ್ತಮವಾದ ಸೀಟು ಪಡೆದುಕೊಳ್ಳಲು ಅರ್ಹರಾಗ್ತೀರ. ಓಕೆ, ಅದರಂತೆ U G C E T ಎರಡು ಸಾವಿರದ ಇಪ್ಪತ್ನಾಲ್ಕರ ಒಂದು ಅರ್ಜಿ ಸಲ್ಲಿಕೆ ಪ್ರಾರಂಭವಾಗಿದೆ. ಅರ್ಜಿ ಸಲ್ಲಿಕೆ ಪ್ರಾರಂಭ ದಿನಾಂಕ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು, ಅರ್ಜಿ ಸಲ್ಲಿಕೆ ಕೊನೆಯ ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು, ಆನ್ಲೈನ್ ಮುಖಾಂತರ ಪೇಮೆಂಟ್ ಮಾಡುವ ಕೊನೆಯ ದಿನಾಂಕ ಹದಿನಾಲ್ಕು ಎರಡು ಎರಡು ಸಾವಿರ ಇಪ್ಪತ್ನಾಲ್ಕು. ಓಕೆ, ಹದಿನಾಲ್ಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕು ಆನ್ಲೈನ್ ಪೇಮೆಂಟ್ ಮಾಡೋ ಕೊನೆಯ ದಿನಾಂಕ. ಅದರಂತೆ ಸಿ ಇ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಪರೀಕ್ಷಾ ಟೈಮ್ ಟೇಬಲ್ ಕೂಡ ಕೊಟ್ಟಿದ್ದಾರೆ. ಸಿ ಇ ಟಿಯ ಪರೀಕ್ಷಾ ಟೈಮ್ ಟೇಬಲ್ ಅಂದರೆ ಯಾವಾಗ ನಡೆಯುತ್ತೆ? ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ನಾ ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಗುರುವಾರ ದಿವಸ ಬಯಾಲಜಿ ಹಾಗೂ maths sixty sixty marks examination ಇರುತ್ತೆ. ಅದರಂತೆ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ ದಿವಸ ಒಂದು ಫಿಸಿಕ್ಸ್ ಆಮೇಲೆ ಕೆಮಿಸ್ಟ್ರಿ ಸಿಕ್ಸ್ಟಿ ಸಿಕ್ಸ್ಟಿ ಮಾರ್ಕ್ಸ್ಗೆ ಇರುತ್ತೆ. ಯಾವೊಂದು ಸಬ್ಜೆಕ್ಟಿಗೆ ನೀವು ಹೆಚ್ಚಿಗೆ ಪ್ರೋತ್ಸಾಹ ಮಾಡಬೇಕಾಗುತ್ತೆ, ಹೆಚ್ಚಿಗೆ ಓದಬೇಕಾಗುತ್ತೆ, ಯಾವೊಂದು ಕೋರ್ಸಿಗೆ ಯಾವ ಸಬ್ಜೆಕ್ಟ್ ಇಂಪಾರ್ಟೆನ್ಸ್ ಆಗುತ್ತೆ, ಇನ್ನು ಎರಡು ದಿವಸಗಳಲ್ಲಿ ಅದ್ರ ಬಗ್ಗೆ ವಿಡಿಯೋ ಕೂಡ ನಾನು ಬಿಡ್ತೀನಿ. ಅದಕ್ಕಿಂತ ಮುಖ್ಯವಾಗಿ ಈ ಒಂದು ವರ್ಷ ಏನೆಲ್ಲ ಚೇಂಜಸ್ ಮಾಡಿದೆ ಅನ್ನೋ ಬಗ್ಗೆ ಎಲ್ಲ ವಿದ್ಯಾರ್ಥಿಗಳಿಗೆ ಗಮನವಿಟ್ಟು ಕೇಳಿ. ಹೋದ ವರ್ಷ ಏನಾಗ್ತಾ ಇತ್ತು ಅಂದರೆ ಯು ಜಿ ಸಿ ಇ ಟಿ ಅಲ್ಲಿ ಎಲ್ಲ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ರಿಜಿಸ್ಟ್ರೇಷನ್ ಮಾಡ್ತಾ ಇದ್ರಿ. ಯು ಜಿ ನೀಟ್ ಯಾರೆಲ್ಲ ಮೆಡಿಕಲ್ ಡೆಂಟಲ್ ಮಾತ್ರ ನಾವು ಹೋಗಬೇಕು, ಯಾವುದೇ ರೀತಿಯ engineering, B S C nursing ಯಾವುದೇ ನಾವು ಕೋರ್ಸಿಗೆ ಹೋಗಲ್ಲ ಅಂತ ಅನ್ನೋರು ಏನು ಮಾಡ್ತಾಯಿದ್ರು, ಯು ಜಿ ಸಿ ಇ ಟಿಯಲ್ಲಿ ಮಾತ್ರ ರಿಜಿಸ್ಟ್ರೇಷನ್ ಮಾಡ್ತಾಯಿದ್ರು. ಯು ಜಿ ನೀಟ್ ಅಪ್ಲಿಕೇಶನ್ ಹಾಕಿ ಯು ಜಿ ನೀಟ್ ರಿಸಲ್ಟ್ ಬಂದ ನಂತರ ಯು ಜಿ ನೀಟ್ ರಿಸಲ್ಟ್ ಬಂದ ನಂತರ ಮತ್ತೊಂದು ಸಲ ಸಿ ಇ ಟಿ ಅಪ್ಲಿಕೇಶನ್ ಬಿಡ್ತಾ ಇದ್ರು. ಅವಾಗ ಮತ್ತೆ ಅವರು ರಿಜಿಸ್ಟ್ರೇಷನ್ ಮಾಡಿ ಯು ಜಿ ಸಿ ಇ T ಎಲ್ಲ ಕರ್ನಾಟಕದಿಂದ ಒಂದು ಉತ್ತಮವಾದ ಸೀಟು ಪಡೆದುಕೊಳ್ಳಲು ಅರ್ಹರಾಗ್ತಾ ಇದ್ರು. ಅಂದರೆ U G C E T application ಸಲ್ಲಿಸದೆ U G neat ಮಾತ್ರ ಅರ್ಜಿ ಸಲ್ಲಿಸ್ತಾ ಇದ್ರು. ಯು ಜಿ ನೀಟಲ್ಲಿ ಎಲಿಜಿಬಲ್ ತೆಗೆದುಕೊಂಡ್ರು ಕೂಡ ಮತ್ತೆ ಕರ್ನಾಟಕ ಥ್ರೂ ನಾವು ಸೀಟ್ ಪಡೆದುಕೋಬೇಕಾಗಿತ್ತಂದ್ರೆ ಕಂಪಲ್ಸರಿಯಾಗಿ ಯು ಜಿ ನೀಟ್ ಅಪ್ಲಿಕೇಶನ್ ಸಲ್ಲಿಸಬೇಕಾಗಿತ್ತು. ಓಕೆ, ಅದರಂತೆ ಹೋದ ವರ್ಷ ಯು ಜಿ ನೀಟ್ ರಿಸಲ್ಟ್ ಬಂದ ನಂತರ ಒಂದು ಅಪ್ಲಿಕೇಶನ್ ಕೂಡ ಕೊಟ್ಟಿದ್ರು. ಆದರೆ ಈ ವರ್ಷ ಬಹಳಷ್ಟು ಚೇಂಜಸ್ ಮಾಡಿದ್ದಾರೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಮಿಸ್ ಮಾಡದೆ ತಿಳಿದುಕೊಳ್ಳಿ, ಮಿಸ್ ಮಾಡಿ ಈ ಒಂದು ತಪ್ಪು ಯಾವುದೇ ಕಾರಣಕ್ಕೂ ಮಾಡಲು ಹೋಗಬೇಡಿ. ಬಹಳಷ್ಟು ವಿದ್ಯಾರ್ಥಿಗಳು ಹೋದ ವರ್ಷ ತಪ್ಪು ಮಾಡಿದ್ದಾರೆ.
ಓಕೆ, ಹಾಗಾದರೆ ಮೆಡಿಕಲ್, ಡೆಂಟಲ್, ಆಯುರ್ವೇದ್ ಹಾಗೂ engineering, architecture, B pharma, D pharma, B S C nursing, B P U, B P T, B ಮತ್ತು ಈ ರೀತಿಯ ಒಂದು ಎಲ್ಲ ಕೋರ್ಸ್ಗಳಿಗೆ ಈ ಒಂದು U G C T ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅರ್ಜಿ ಸಲ್ಲಿಕೆ ಕಡ್ಡಾಯಗೊಳಿಸಲಾಗಿದೆ. ಇದರರ್ಥ ಈ ಒಂದು ಈ ಒಂದು ಅಪ್ಲಿಕೇಶನನ್ನು U G C T ಎರಡು ಸಾವಿರದ ಇಪ್ಪತ್ನಾಲ್ಕರ ಅಪ್ಲಿಕೇಶನನ್ನು ಪ್ರತಿಯೊಬ್ಬ ವಿದ್ಯಾರ್ಥಿಗಳು ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು. ಯಾವುದು ಯಾವುದೇ ರೀತಿಯ ಒಂದು ಸೀಟ್ನ ಪಡೆದುಕೊಳ್ಳೋರಾಗಲಿ, ಅದು ಮೆಡಿಕಲ್ ಆಗಿರಲಿ, ಡೆಂಟಲ್ ಆಗಿರಲಿ, ಬಿ ಎಮ್ ಎಸ್ ಆಗಿರಲಿ, ಆಯುಷ್ ಆಗಿರಲಿ, ಹಾಗೂ ಬಿ ಡಿ ಎಸ್ ಆಗಿರಲಿ, ಈ ರೀತಿ ಮತ್ತೆ ಇಂಜಿನಿಯರಿಂಗ್ ಆಗಿರಲಿ, ಬಿ ಎಸ್ ಸಿ ನರ್ಸಿಂಗ್ ಆಗಿರಲಿ, B pharma, D pharma, veterinary ಹಾಗೂ ಅಗ್ರಿ ಎಲ್ಲ ಕೋರ್ಸ್ಗಳಿಗೂ ಕೂಡ U G C T ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ರಿಜಿಸ್ಟ್ರೇಷನ್ ಕಂಪಲ್ಸರಿಯಾಗಿ ಮಾಡ್ಕೊಳ್ಬೇಕು. ಓಕೆ, ಏನು ಬದಲಾವಣೆ ಏನಂದರೆ ಯು ಜಿ ನೀಟ್ ರಿಸಲ್ಟ್ ಬಂದ ನಂತರ ನಿಮ್ಗೆ ಇನ್ನೊಂದು ಸಲ ಯಾವುದೇ ರೀತಿಯ ರಿಜಿಸ್ಟ್ರೇಷನ್ ಬಿಡುವುದಿಲ್ಲ. ಈ ಒಂದು U G C T ಎರಡು ಸಾವಿರದ ಇಪ್ಪತ್ನಾಲ್ಕರ ಅಪ್ಲಿಕೇಶನ್ ರಿಜಿಸ್ಟ್ರೇಷನ್ ಏನಿದೆ ಇನ್ನೊಂದು ಸಲ ಬಿಡಲಾಗುವುದಿಲ್ಲ ಅಂತ ಹೇಳಿದ್ದಾರೆ. ಡೌಟ್ ಎಲ್ಲ ಕ್ಲಿಯರ್ ಆಗಿದೆ ಅಂತ ತಿಳ್ಕೊತೀನಿ. ಎಲ್ಲ ಹೋದ ವರ್ಷ ಏನಿತ್ತು, ಈ ವರ್ಷ ಏನಾಗಿದೆ, ಒಟ್ಟಿನಲ್ಲಿ ಇನ್ನೊಂದು ಸಲ ಕೊನೆಯದಲ್ಲಿ ತಿಳಿಸ್ತಾ ಇದ್ದೇನೆ. ಹೋದ ವರ್ಷ U G C E T ಅಭ್ಯರ್ಥಿಗಳು ರಿಜಿಸ್ಟ್ರೇಷನ್ ಮಾಡಿ ಯು ಜಿ ನೀಟ್ ಬಂದ ನಂತರ ಮತ್ತೆ ಯಾರೆಲ್ಲ ನೀಟಲ್ಲಿ ಕ್ವಾಲಿಫೈ ಆಗ್ತಾರೆ ಅವರು ಅಪ್ಲಿಕೇಶನ್ ಹಾಕ್ತಾ ಇದ್ರಿ. ಆದರೆ ಈ ವರ್ಷ ಯಾವುದೇ ರೀತಿಯ ಸಿ ಇ ಟಿ ಅಪ್ಲಿಕೇಶನ್ ಇನ್ನೊಂದ್ಸಲ ಕರೆಯೋದಿಲ್ಲ ಅಂತ ಹೇಳಿ ಸ್ಪಷ್ಟವಾಗಿ ಮಾಹಿತಿ ತಿಳಿಸಿದ್ದಾರೆ. ಅಂದರೆ ಈ ವರ್ಷ ಕಂಪಲ್ಸರಿಯಾಗಿ ಈ ಟೈಮಲ್ಲಿ ಅಂದರೆ ಒಂದು ಈ ಒಂದು ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತ ಇಪ್ಪತ್ನಾಲ್ಕರಿಂದ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಒಳಗಡೆ ಈ ಒಂದು ರಿಜಿಸ್ಟ್ರೇಷನ್ ವೇಳೆಯಲ್ಲಿ ನೀವೆಲ್ಲರೂ ಕೂಡ U G C T ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ರಿಜಿಸ್ಟ್ರೇಷನ್ ಕಂಪಲ್ಸರಿಯಾಗಿ ಮಾಡ್ಕೊಳ್ಬೇಕು. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಇದನ್ನು ಶೇರ್ ಮಾಡಿ. ಅವರು ಹೋದ ವರ್ಷ ಭಾಳಷ್ಟು ವಿದ್ಯಾರ್ಥಿನೂ ಕೂಡ ಕೇಳಿದಾರೆ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಒಂದು ಇಪ್ಪತ್ತ್ಮೂರ ನೀಟ್ ನಾವು ಮೆಡಿಕಲ್ ಮಾತ್ರ ಹೋಗ್ಬೇಕು, ನಾವು ಯು ಜಿ ನೀಟ್ ಮಾತ್ರ ಅಪ್ಲಿಕೇಶನ್ ಹಾಕ್ಬೇಕಂತ. ಪ್ರತಿಯೊಬ್ಬರು ನೀವು ಕರ್ನಾಟಕ ಥ್ರೂ ನೀವು ಅಪ್ಲಿಕೇಶನ್ ಅಂದರೆ ಕರ್ನಾಟಕ ಥ್ರೂ ನೀವು ಯಾವುದಾದ್ರು ಸೀಟ್ ಬೇಕಾಗಿತ್ತು ಅಂದರೆ ಕಂಪಲ್ಸರಿಯಾಗಿ U G C E T ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು. ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಇದೊಂದು ಡೌಟ್ ಕ್ಲಿಯರ್ ಮಾಡ್ಕೊಳ್ಳಿ. U G C E T ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಯು ಜಿ ನೀಟ್ ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡು ಅರ್ಜಿ ಒಂದೇ ಅಲ್ಲ. ನಿಮ್ಮ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಯು ಜಿ ನೀಟ್ ರಿಸಲ್ಟ್ ಬಂದ ನಂತರ ಸ್ವಲ್ಪ ಗಮನವಿಟ್ಟು ಕೇಳಿ, ಯು ಜಿ ನೀಟ್ ಎರಡು ಸಾವಿರದ ಇಪ್ಪತ್ನಾಲ್ಕರ ರಿಸಲ್ಟ್ ಬಂದ ನಂತರ ಆ ಒಂದು ರೂಲ್ ನಂಬರ್ ಎಂಟ್ರಿ ಮಾಡುವ ಒಂದು ವಿನೂತನ ಒಂದು ಒಂದು ಸಾಫ್ಟ್ವೇರ್ ಓಪನ್ ಮಾಡ್ತಾರೆ, ಒಂದು ವೆಬ್ಸೈಟ್ ಓಪನ್ ಮಾಡ್ತಾರೆ. ಆ ಒಂದು ವೆಬ್ಸೈಟಲ್ಲಿ ನಿಮ್ಮ U G NEET roll number enter ಮಾಡಿ ನಿಮ್ಮ ನೀಟಲ್ಲಿ ಕ್ವಾಲಿಫೈ ಆಗಿರೋದನ್ನು ಅಲ್ಲಿ ಮೆನ್ಷನ್ ಮಾಡ್ಕೋಬೇಕಾಗುತ್ತೆ. ಕರ್ನಾಟಕ ಥ್ರೂ ನೀವು ಆಪ್ಷನ್ ಎಂಟ್ರಿ ಮಾಡೋದಿರುತ್ತೆ, ಮೆಡಿಕಲ್ ಕಾಲೇಜ್ಗೋಸ್ಕರ, ಡೆಂಟಲ್ ಕಾಲೇಜ್ಗೋಸ್ಕರ, ಬಿ ಎಮ್ ಎಸ್ ಆಯುಷ್ ಕಾಲೇಜ್ಗೋಸ್ಕರ, ಬಿ ಎಚ್ ಎಮ್ ಎಸ್ ಕಾಲೇಜ್ಗೋಸ್ಕರ ಎಲ್ಲ ಕೂಡ ಈ ಒಂದು ಕರ್ನಾಟಕ ಥ್ರೂ ಅಂದರೆ Karnataka C E T through ನೀವು ಆಪ್ಷನ್ ಎಂಟ್ರಿ ಮಾಡೋದಿರುತ್ತೆ. ಈ ಒಂದು ವಿಡಿಯೋದ ಬಗ್ಗೆ ನಿಮ್ಗೆ ಸಂಪೂರ್ಣ ಮಾಹಿತಿ ತಿಳಿದೆ ಅಂತ ತಿಳ್ಕೊತೀನಿ. ಮತ್ತೆ ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಪ್ರತಿಯೊಬ್ಬರಿಗೂ ಇನ್ನೊಂದ್ಸಲ ಮತ್ತೆ ತಿಳಿಸ್ತಾ ಇದ್ದೀನಿ, ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಯಾವುದೇ ಕೋರ್ಸ್ ಆಗಿರಲಿ ನೀವು U G C T ಎರಡು ಸಾವಿರದ ಇಪ್ಪತ್ನಾಲ್ಕು ರಿಜಿಸ್ಟ್ರೇಷನ್ ಕಂಪಲ್ಸರಿಯಾಗಿ ಮಾಡಿಕೊಳ್ಳಿ. ನಾನು ಡಾಕ್ಯುಮೆಂಟ್ ಬಗ್ಗೆ ಆಲ್ರೆಡಿ ವಿಡಿಯೋ ಬಿಟ್ಟಿದ್ದೀನಿ, ಆ ಡಾಕ್ಯುಮೆಂಟ್ ಬಗ್ಗೆ ಸಂಪೂರ್ಣ ಮಾಹಿತಿ ಮೊದಲು ತಿಳಿದುಕೊಳ್ಳಿ. ಅದರ ಬಗ್ಗೆ ಇನ್ನೂವರೆಗೂ ನೀವು ವಿಡಿಯೋ ನೋಡಿಲ್ಲ ಅಂತಂದರೆ ಕೆಳಗಡೆ ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಕೂಡ ಕೊಟ್ಟಿದ್ದೀನಿ, ಆ ಲಿಂಕ್ ಕ್ಲಿಕ್ ಮಾಡಿ ನೀವು ಪೂರ್ತಿಯಾದಂಥ ಮಾಹಿತಿ ತಿಳಿದುಕೊಳ್ಳೋರಾಗಿ. ಮೊದಲು ಡಾಕ್ಯುಮೆಂಟ್ ಬಗ್ಗೆ ಮೊದಲು ಸರಿಯಾದಂಥ ಮಾಹಿತಿ ತಿಳಿದುಕೊಂಡು ಆಮೇಲೆ ಅಪ್ಲಿಕೇಶನ್ ಹಾಕಿ ಸರಿಯಾದಂಥ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಮತ್ತೆ ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ಅದಕ್ಕೆ ನಾನು ಹಂಡ್ರೆಡ್ ಪರ್ಸೆಂಟ್ ರಿಪ್ಲೈ ಮಾಡ್ತೀನಿ. ಇನ್ನೊಂದ್ಸಲ ಈ ವಿಡಿಯೋದ ಕೊನೆಯಲ್ಲಿ ಯಾವೆಲ್ಲ ಹೊಸ ನೋಡುಗಳಿದ್ರೆ ಮಿಸ್ ಮಾಡೋದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ರೀತಿಯ ಇಂಪಾರ್ಟೆಂಟ್ ಅಪ್ಡೇಟ್ಗಳು ನೆಕ್ಸ್ಟ್ ಹಾಗೆ ಬಿಡ್ತಾ ಇರ್ತೀನಿ. ಧನ್ಯವಾದಗಳು.